ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ಬಹುದೊಡ್ಡ ಬೆಳವಣಿಗೆ. ರಾಜ್ಯ ರಾಜಕೀಯದಲ್ಲಿ ಇದು ಅತಿ ದೊಡ್ಡ ಕಂಪನ. ಯಡಿಯೂರಪ್ಪ ಮುಂದೆ ಅಮಿತ್ ಶಾ ಹೊಸ ಪ್ರಸ್ತಾವನೆ. ಕಳೆದ ವಾರ ದಿಲ್ಲಿಯಿಂದ ಬಂದಿರುವ ಹೊಸ ಸಂದೇಶ. ಇನ್ನು ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ಬಹುದೊಡ್ಡ ಬೆಳವಣಿಗೆ ಆಗ್ತಿದೆ. ಬಿವೈ ವಿಜಯೇಂದ್ರ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಲೇಬೇಕು ಅಂತ ದಿನದಿಂದ ದಿನಕ್ಕೆ ಕೂಗು ಹೆಚ್ಚಾಗ್ತಲೇ ಇದೆ. ಅತಿ ದೊಡ್ಡ ಕಂಪನವೇ ಶುರುವಾಗಿದೆ ಬಿಜೆಪಿಯಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಈಗಾಗಲೇ ಕರ್ನಾಟಕದಲ್ಲಿ ವಿಜಯೇಂದ್ರ ಅಧ್ಯಕ್ಷರಾಗಿರೋದನ್ನ ಬಹುತೇಕ ಬಿಜೆಪಿ ಹಿರಿಯ ನಾಯಕರು ಇಷ್ಟಪಡ್ತಿಲ್ಲ. ಈ ಬಗ್ಗೆ ಬಹಿರಂಗವಾಗಿ ಕೂಡ ಮಾತನಾಡಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರು ಬದಲಾಗಬೇಕು, ಅವರನ್ನ ಚೇಂಜ್ ಮಾಡಿ ಅನ್ನೋದು ಹಿರಿಯ ನಾಯಕರ ಅಭಿಪ್ರಾಯ ಕೂಡ ಆಗಿದೆ. ಈ ಬಗ್ಗೆ ಬಹಳಷ್ಟು ಅಸಮಾಧಾನವೂ ಕೂಡ ಇದೆ. ನಾನು ಆಗ್ಲೇ ಹೇಳಿದಾಗೆ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಇನ್ನು ಏಕಾಏಕಿ ಏನಾದ್ರೂ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಇಳಿಸಿದ್ರೆ ಯಡಿಯೂರಪ್ಪ ತಿರುಗಿ ಬೀಳ್ತಾರೆ. ತಿರುಗಿ ಬಿದ್ರೆ ಏನಾಗುತ್ತೆ? ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಿದ್ದಾರೆ. ಒಂದ್ ಕಡೆ ಯಡಿಯೂರಪ್ಪ ಆಯ್ತು, ಇನ್ನೊಂದು ಕಡೆ ಏನಾದ್ರೂ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡ್ಲಿಲ್ಲ ಅಂದ್ರೆ ಹಿರಿಯ ನಾಯಕರು ಅಸಮಾಧಾನವನ್ನ ಪಡ್ಕೊಳ್ತಾರೆ. ಈ ಅಸಮಾಧಾನದಿಂದ ಪಕ್ಷ ಹೊಡೆದು ಹೋಗುವ ಸಾಧ್ಯತೆಗಳು ಕೂಡ ಇದೆ. ಈ ರೀತಿಯಾಗಿ ಬಿಜೆಪಿ ಹೈಕಮಾಂಡ್ಗೆ ಒಂದ್ ರೀತಿಯಾಗಿ ತಲೆನೋವಾಗಿ ವಿಚಾರ ಪರಿಣಮಿಸಿದೆ. ಇಲ್ಲಿ ಯಡಿಯೂರಪ್ಪ ಅವ್ರ ಕಡೆನೂ ಕೂಡ ಕೆಟ್ಟವರಾಗೋದಕ್ಕೆ ಆಗ್ತಿಲ್ಲ, ಅಥವಾ ಹಿರಿಯ ನಾಯಕರನ್ನು ಕೂಡ ಎದುರಾಕೊಳ್ಳಿಕ್ಕೆ ಆಗ್ತಿಲ್ಲ. ಸೊ ಈ ರೀತಿಯಾಗಿ ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ಪರಿಸ್ಥಿತಿ ಉಂಟಾಗಿದೆ ಬಿಜೆಪಿಯಲ್ಲಿ. ಹೀಗಾಗಿ ವಿಜಯೇಂದ್ರ ಅವರನ್ನ ಏನಾದ್ರೂ ಪಕ್ಷಾಧ್ಯಕ್ಷ ಸ್ಥಾನದಿಂದ ಇಳಿಸದೆ ಒಂದ್ ರೀತಿಯಾಗಿ ದಾರಿ ಇಲ್ಲ ಅಂತ ಮೋದಿ ಮತ್ತು ಅಮಿತ್ ಶಾ ಜೋಡಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲೇ ಇದೀಗ ಬಿಜೆಪಿಯಲ್ಲಿ ದೊಡ್ಡದೊಂದು ಬದಲಾವಣೆ ಆಗುವ ಮಾತುಕತೆ ಕೂಡ ಜೋರಾಗಿದೆ. ಏನದು ಬದಲಾವಣೆ? ಕಳೆದ ವಾರ ದಿಲ್ಲಿಯಿಂದ ಬಂದಂತ ಒಂದು ವರ್ತಮಾನ ಯಡಿಯೂರಪ್ಪ ಅವರಿಗೆ ಕಸಿವಿಸಿಯನ್ನ ಉಂಟು ಮಾಡ್ಬಿಟ್ಟಿದೆ. ಅದರ ಪ್ರಕಾರ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಒಂದು ಪ್ರಪೋಸಲ್ ನ ಯಡಿಯೂರಪ್ಪನವರ ಮುಂದೆ ಮುಂದಿಡ್ತಾ ಇದ್ದಾರೆ. ಆ ಪ್ರಪೋಸಲ್ ಬರುತ್ತೆ ಅನ್ನೋ ವಿಚಾರ ಯಡಿಯೂರಪ್ಪ ಕಿವಿಗೆ ಬೀಳ್ತಿದಂಗೆ ಬಹಳಷ್ಟು ಕಸಿವಿಸಿ ಆಗಿದ್ದಾರೆ, ಯೋಚನೆ ಮಾಡಿದ್ದಾರೆ. ಏನದು ಪ್ರಪೋಸಲು, ಯಾಕೆ ಕಸಿವಿಸಿ ಆಗಿರುವಂತದ್ದು ಯಡಿಯೂರಪ್ಪ ಅವರು ಹೇಳ್ತಾ ಹೋಗ್ತೀನಿ ಮುಂದೆ. ಕರ್ನಾಟಕದಲ್ಲಿ ವಿಜಯೇಂದ್ರ ಅಧ್ಯಕ್ಷರಾಗಿರೋದನ್ನ ನಾನು ಆಗ್ಲೇ ಹೇಳ್ದಾಗೆ ಬಹುತೇಕ ಹಿರಿಯ ನಾಯಕರು ಇಷ್ಟಪಡ್ತಿಲ್ಲ. ಹೀಗಾಗಿ ವಿಜಯೇಂದ್ರ ಅವರನ್ನ ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ನಿಯೋಜನೆ ಮಾಡಿ ನಿಮ್ಮ ಹಿರಿಯ ಮಗ ರಾಘವೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದ್ರೆ ಹೇಗೆ ಅಂತ ಒಂದು ಅಮಿತ್ ಶಾ ಅವರು ಪ್ರಪೋಸಲ್ ನ ರೆಡಿ ಮಾಡಿದ್ದಾರಂತೆ. ಇದನ್ನ ಯಡಿಯೂರಪ್ಪ ಮುಂದೆ ಇಡೋ ಚಾನ್ಸಸ್ ಕೂಡ ಇದೆ. ಇದಕ್ಕೆ ಯಡಿಯೂರಪ್ಪನವರಿಗೆ ಬಹಳಷ್ಟು ಕಸಿವಿಸಿ ಆಗ್ತಾ ಇರುವಂತದ್ದು. ಇನ್ನು ಈ ವಿಚಾರದಲ್ಲಿ ಯಡಿಯೂರಪ್ಪನವರು ಯಾಕೆ ಕಸಿವಿಸಿ ಆಗ್ಬೇಕು? ಇಬ್ರು ಕೂಡ ಮಕ್ಕಳೇ. ಬಟ್ ಆದ್ರೆ ಯಾಕೆ ಏನಾದ್ರೂ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ರಾಘವೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಇದರಿಂದ ಯಡಿಯೂರಪ್ಪ ಅವರಿಗೆ ಏನೆಲ್ಲ ತೊಂದರೆಗಳಾಗತ್ತೆ? ಅದಕ್ಕೂ ಕೂಡ ಒಂದ್ ಕಾರಣ ಇರುತ್ತೆ. ಆ ಕಾರಣಕ್ಕೋಸ್ಕರನೇ ಈಗ ಒಂದ್ ರೀತಿಯಾಗಿ ಬಿವೈಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಏನದು ಕಾರಣ? ವಿಜಯೇಂದ್ರ ಅವರ ಜಾಗಕ್ಕೆ ರಾಘವೇಂದ್ರ ಬಂದು ಕುಳಿತ್ರೆ ಯಡಿಯೂರಪ್ಪ ಇಷ್ಟಪಡೋದಿಲ್ಲ ಅಂತ ಏನಿಲ್ಲ, ಇಷ್ಟಪಡ್ತಾರೆ. ಯಾಕೆಂತ ಹೇಳಿದ್ರೆ ಅವರು ಕೂಡ ಮಗ. ಬಟ್ ಆದ್ರೆ ಇಂಥ ಪ್ರಪೋಸಲ್ ಪಕ್ಷದ ಮೇಲೆ ತಮಗಿರುವ ಹಿಡಿತವನ್ನ ಕಡಿಮೆ ಮಾಡುವ ತಂತ್ರ ಇರಬಹುದು ಅನ್ನೋ ಒಂದು ಯೋಚನೆ ಯಡಿಯೂರಪ್ಪ ಅವ್ರಿಗೆ ಬಂದಿರುವಂತದ್ದು. ಇನ್ನು ಕಳೆದ ತಿಂಗಳು ಕರ್ನಾಟಕಕ್ಕೆ ಬಂದಂತ ಅಮಿತ್ ಶಾ ಅವರು ವಿಜಯೇಂದ್ರ ಅವರ ವಿಷಯದಲ್ಲಿ ಒಂದಷ್ಟು ಪಾಸಿಟಿವ್ ಆಗಿ ಹೇಳಿದ್ರು. ಅಂದ್ರೆ ಅವರು ಕೂಡ ಪಾಸಿಟಿವ್ ಆಗಿ ಮಾತನಾಡಿದ್ರು. ಅಷ್ಟೇ ಅಲ್ಲದೆ ಒಂದು ಸಲಹೆಯನ್ನ ಕೂಡ ಕೊಟ್ಟಿದ್ರು. ನೀವು ಪಕ್ಷದ ನಾಯಕರೇನಿದ್ದಾರೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ಇದು ದೂರು ಕೂಡ ಬರ್ತಾನೆ ಇದೆ, ಬಹಳಷ್ಟು ದೂರು ಬಂದಿರುವಂತದ್ದು, ಮೊದಲು ಅದನ್ನ ಸರಿಪಡಿಸ್ಕೊಳ್ಳಿ, ಅವ್ರ ಜೊತೆ ಮಾತನಾಡಿ ಅಂತ ಒಂದ್ ರೀತಿಯಾಗಿ ಬುದ್ಧಿ ಮಾತನ್ನ ಹೇಳಿದ್ರು ಅಮಿತ್ ಶಾ ಅವರು ವಿಜಯೇಂದ್ರ ಅವ್ರಿಗೆ. ಅದಾದ ನಂತರ ವಿಜಯೇಂದ್ರ ಅವರು ಏನು ಪಕ್ಷದಲ್ಲಿರುವಂತ ನಾಯಕರ ಜೊತೆ ಅಸಮಾಧಾನಿತರ ಏನಿದ್ರು ಅವ್ರ ಜೊತೆ ಕುತ್ಕೊಂಡು ಸಂಧಾನದ ಪ್ರಯತ್ನ ಕೂಡ ಮಾಡಿದ್ರು. ಬಟ್ ಆದ್ರೆ ಅದು ಫಲ ಕೊಡ್ಲಿಲ್ಲ, ಏನು ಕೂಡ ಉಪಯೋಗ ಆಗ್ಲಿಲ್ಲ. ಹೀಗಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಮಾಜಿ ಸಿಎಂ ಡಿವಿ ಸದಾನಂದ ಗೌಡರ ಪ್ಯಾಚ್ ಪ್ರಯತ್ನಗಳು ಕೂಡ ವರ್ಕೌಟ್ ಆಗುವ ಲಕ್ಷಣ ಕಾಣ್ತಿಲ್ಲ. ಸೊ ಈ ರೀತಿ ಆಗಿದ್ದಾಗ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ನೋಡಲು ಹಿರಿಯ ನಾಯಕರು ಇಷ್ಟಪಡ್ತಿಲ್ಲ ಅಂದಾಗ ಇಳಿಸ್ಲೇಬೇಕು. ಬಟ್ ಆದ್ರೆ ರಾಘವೇಂದ್ರ ಅವರು ಆ ಸ್ಥಾನಕ್ಕೆ ಹೋದ್ರೆ ಯಡಿಯೂರಪ್ಪಗೆ ಏನೆಲ್ಲಾ ತೊಂದರೆಗಳಾಗತ್ತೆ, ಪಕ್ಷದಲ್ಲಿ ಹಿಡಿತ ಕಳೆದುಕೊಳ್ಳುವ ಚಾನ್ಸಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಒಂದ್ ರೀತಿಯಾಗಿ ವಿಜಯೇಂದ್ರ ಅವರನ್ನ ಇಳಿಸ್ಬಿಟ್ಟು ರಾಘವೇಂದ್ರ ಅವರನ್ನ ತರ್ತೇವೆ ಎಂಬುದು ಒಂದ್ ರೀತಿಯಾಗಿ ಸುತ್ತ ಹೆಣೆಯುವ ಜಾಲ ಆಗಿದೆ. ಯಾಕೆಂತ ಹೇಳಿದ್ರೆ ಮೊದಲನೇದಾಗಿ ವಿಜಯೇಂದ್ರ ಅವರ ಜಾಗಕ್ಕೆ ರಾಘವೇಂದ್ರ ಬಂದ್ರೆ ಪಕ್ಷದ ಮೇಲಿನ ಹಿಡಿತ ಕೈ ತಪ್ಪುತ್ತೆ. ಯಾಕೆಂದ್ರೆ ರಾಘವೇಂದ್ರ ಅವರಲ್ಲಿ ಆ ಅಗ್ರೆಸಿವ್ನೆಸ್ ಇರ್ಲಿಲ್ಲ. ಬಟ್ ಆದ್ರೆ ವಿಜಯೇಂದ್ರ ಅವರು ಆ ಅಗ್ರೆಸಿವ್ನೆಸ್ ಒಂದು ಹಿಡಿತವನ್ನ ಆ ಪಕ್ಷದ ಮೇಲೆ ಹೊಂದಿದ್ರು. ಬಟ್ ಆದ್ರೆ ರಾಘವೇಂದ್ರ ಏನಾದ್ರೂ ಆ ಪ್ಲೇಸಿಗೆ ಬಂದ್ರೆ ಇದೇ ತೊಂದರೆ ಆಗುವಂಥದ್ದು, ಪಕ್ಷದ ಮೇಲೆ ಹಿಡಿತವನ್ನ ಕಳ್ಕೊಂತೀವಿ ಆ ಒಂದು ಭಯದಲ್ಲೇ ಈಗ bs yediyurappa ಅವರಿಗೆ ಒಂದ್ ರೀತಿ ಟೆನ್ಷನ್ ಸ್ಟಾರ್ಟ್ ಆಗಿರುವಂಥದ್ದು. ಒಂದು ಸಲ ಹೀಗೆ ಹಿಡಿತವನ್ನ ಕಳೆದುಕೊಂಡ್ರೆ ರಾಘವೇಂದ್ರ ಕೂಡ ತುಂಬಾ ಕಾಲ ಅಧ್ಯಕ್ಷರಾಗಿ ಮುಂದುವರಿಯಲು ಸಾಧ್ಯ ಇರೋದಿಲ್ಲ. ಅದಾದ್ಮೇಲೆ ಏನಾಗತ್ತೆ, ಅರ್ಥಾತ್ ಮುಂದಿನ ವಿಧಾನಸಭಾ ಚುನಾವಣೆ ಬರುತ್ತೆ. ಆ ಚುನಾವಣೆ ವೇಳೆಗೆ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ತಮ್ಮ ವಿರೋಧಿ ಬಣದ ನಾಯಕರೊಬ್ಬರು ಸೆಟ್ಲ್ ಆಗಿರ್ತಾರೆ ಎಂಬುದು ಯಡಿಯೂರಪ್ಪ ಅವರ ಅನುಮಾನ ಆಗಿದೆ. ಇದೇ ವಿಚಾರಕ್ಕೆ ಆ ಒಂದು ಅಮಿತ್ ಶಾ ಅವರ ಪ್ರಪೋಸಲ್ ಟೆನ್ಷನ್ ಕೊಡ್ತಾ ಇರುವಂತದ್ದು ಯಡಿಯೂರಪ್ಪ ಅವರಿಗೆ, ಎಲ್ಲಿ ಪಕ್ಷದ ಹಿಡಿತವನ್ನ ಕಳ್ಕೊಂಡ್ಬಿಡ್ತೀನಿ ಅಂತ.
ಸೊ ಇಬ್ಬರು ಮಕ್ಕಳಾದ್ರೂ ಕೂಡ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ಇರಬೇಕು ಅನ್ನೋದು ಯಡಿಯೂರಪ್ಪ ಅವರ ಆಸೆ ಆಗಿದೆ. ಬಟ್ ಆದ್ರೆ ಅದಕ್ಕೆ ಹಿರಿಯ ನಾಯಕರು ಒಪ್ತಿಲ್ಲ. ಸೊ ಈಗಾಗಲೇ ವಿಚಾರಗಳಿಂದ ವಿಚಲಿತರಾಗಿರುವಂತ ಯಡಿಯೂರಪ್ಪ ಮುಂದೆ ಏನ್ ಮಾಡ್ತಾರೆ, ಅಥವಾ ಮೋದಿ ಅವರು ಅಮಿತ್ ಶಾ ಜೋಡಿ ಯಾವ ರೀತಿಯಾಗಿ ಈ ಗೊಂದಲಗಳನ್ನ ಸರಿಪಡಿಸ್ತಾರೆ, ಏನೆಲ್ಲ ಇನ್ನ ಬೆಳವಣಿಗೆಗಳಾಗತ್ತೆ ಬಿಜೆಪಿಲಿ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ. ಸದ್ಯಕ್ಕಿರುವಂತ ಮಾಹಿತಿ ಅಂದ್ರೆ ಇದಾಗಿದೆ. ಇನ್ನು ವೀಕ್ಷಕರೇ, BY Vijayendra ಅವರು ಕೆಳಗಿಳಿಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.